ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಯಾರೆಲ್ಲ ಮೊಬೈಲ್ಗಳನ್ನ ತಗೊಳ್ಬೇಕು, ಅದು under 20K ಅಂದ್ರೆ 20,000ದ ಒಳಗೆ, ಓಕೆನಾ? ಯಾರೆಲ್ಲ ಮೊಬೈಲ್ಗಳನ್ನ ತಗೊಳ್ಬೇಕು ಅನ್ಕೊಂಡಿದ್ದೀರಾ, ನಾನು ಈ ಒಂದು ವಿಡಿಯೋದಲ್ಲಿ 5 ಮೊಬೈಲ್ಸ್ಗಳನ್ನ, ಟಾಪ್ 5 ಮೊಬೈಲ್ಸ್ಗಳನ್ನ, ಒಂದು ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಮತ್ತೆ ಒಂದು ಸ್ಪೆಸಿಫಿಕೇಶನ್ ಇರುವಂತಹ ಮೊಬೈಲ್ಸ್ಗಳನ್ನ ನಾನು ಸೆಲೆಕ್ಟ್ ಮಾಡಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಿಫರ್ ಕೂಡ ಮಾಡ್ತಾ ಇದ್ದೀನಿ, ಓಕೆನಾ? ಈ ಒಂದು ಮೊಬೈಲ್ಸ್ಗಳನ್ನ ನೀವು ತಗೊಳ್ಳೋದು ಬಿಡೋದು ಸೆಕೆಂಡರಿ, ಬಟ್ ಇದರಲ್ಲಿರುವಂತಹ ಫೀಚರ್ಸ್ಗಳು ಯಾವ್ಯಾವ ರೀತಿ ಇದೆ ಮತ್ತೆ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಬೆಲೆಗೆ ತಕ್ಕಂತ ಪ್ರೊಸೆಸರ್ಗಳು ಮತ್ತೆ ಕ್ಯಾಮ್ರಾಗಳು ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ subscribe ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ subscribe ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತೆ ವಿಡಿಯೋ ಹೇಗಿತ್ತು ಅಂತ ಒಂದು comment ಹಾಕಿ, ಓಕೆನಾ ಗೈಸ್? ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಮತ್ತೆ ಓಡಿಸ್ಕೊಂಡು ಓಡಿಸ್ಕೊಂಡು ವಿಡಿಯೋನ ನೋಡೋದಕ್ಕೆ ಹೋಗ್ಬಿಡಿ. ಯಾಕೆ ಅಂತಂದ್ರೆ ನಮಗೂ ಕೂಡ ಬೆನಿಫಿಟ್ ಆಗಬೇಕು ಅಂತಂದ್ರೆ, ನಿಮಗೂ ಕೂಡ ಬೆನಿಫಿಟ್ ಆಗಬೇಕು ಅಂತಂದ್ರೆ ಕಂಟಿನ್ಯೂಸ್ಲಿ ವಿಡಿಯೋಸ್ಗಳನ್ನ ಮಾಡ್ತಾ ಹೋಗಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಹಾಗಾದ್ರೆ ಮೊದಲನೇ ಮೊಬೈಲ್ ಬಂದ್ಬಿಟ್ಟು ಲಾವಾ ಬ್ಲೇಜ್ ಕರ್ವ್ 5G mobiles, ಓಕೆನಾ ಫ್ರೆಂಡ್ಸ್? ಇದು ರೀಸೆಂಟ್ ಆಗಿ ಲಾಂಚ್ ಆಗಿರುವಂತದ್ದು, ಒಂದು ವಾರದ ಹಿಂದೆ ಲಾಂಚ್ ಆಗಿರುವಂತಹ ಮೊಬೈಲ್ ಕೂಡ ಆಗಿದೆ ಫ್ರೆಂಡ್ಸ್. ಇದೊಂದು ಅಂಡರ್ 18,000 ರೇಂಜ್ ಅಲ್ಲಿ ಈ ಒಂದು ಮೊಬೈಲ್ ಲಾಂಚ್ ಕೂಡ ಆಗಿರುವಂತದ್ದು ಫ್ರೆಂಡ್ಸ್. ಇದರಲ್ಲಿರುವಂತಹ ಒಂದು ಸ್ಪೆಸಿಫಿಕೇಶನ್ ನೋಡಿದ್ರೆ ಯಾವ ಒಂದು ಮೆಜಾರಿಟಿ ಬ್ರ್ಯಾಂಡ್ಗಳು ಕೂಡ ಈ ಒಂದು ಪ್ರೈಸ್ ರೇಂಜ್ಗೆ ಈ ಒಂದು ಸ್ಪೆಸಿಫಿಕೇಶನ್ ಪರ್ಫಾರ್ಮೆನ್ಸ್ ಯಾವ ಒಂದು ಮೊಬೈಲ್ಗಳು ಕೂಡ ಕೊಡೋದಿಲ್ಲ. ಅದು ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಆಗಿರುವಂತಹ ಒಂದು ಲಾವಾ ಮೊಬೈಲ್ಗಳು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಮೊಬೈಲ್ ಒಂದು ಸ್ಪೆಸಿಫಿಕೇಶನ್ ಕೇಳೋದೇ ಆದ್ರೆ 6.67 ಇಂಚಿನ ಒಂದು ಫುಲ್ HD+ ಮತ್ತು ಕರ್ವ್ ಅಮೋಲೆಡ್ ಡಿಸ್ಪ್ಲೇ ಹೊಂದಿರುವ ಒಂದು ಮೊಬೈಲ್ ಇದಾಗಿದೆ. ಮತ್ತೆ ಇದರಲ್ಲಿ 5000 mAh ನ ಬ್ಯಾಟ್ರಿ ಜೊತೆಗೆ ನಿಮಗೆ 33 ವ್ಯಾಟ್ ನ ಫುಲ್ ಫಾಸ್ಟ್ ಚಾರ್ಜರ್ ನಿಮಗೆ ಸಿಗ್ತಾ ಇದೆ. ಮತ್ತೆ ಇದು ಮೀಡಿಯಾ tech ರವರ ಒಂದು ಡೈಮೆನ್ಸಿಟಿ 7050 ಪ್ರೊಸೆಸರ್ ಜೊತೆಗೆ ನಿಮಗೆ ಈ ಒಂದು ಮೊಬೈಲ್ ಸಿಗ್ತಾ ಇದೆ. ಮತ್ತೆ ರೇಯರ್ ಕ್ಯಾಮ್ರಾ ಬಂದ್ಬಿಟ್ಟು 64 MP ಇದೆ. ಮತ್ತೆ 8 MP camera ultra wide angle ಇದೆ. ಮತ್ತೆ 2 MP macro ಒಂದು ಲೆನ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಮತ್ತೆ ಫ್ರಂಟ್ ಬಂದ್ಬಿಟ್ಟು 16 MP front camera ನಿಮಗೆ ಈ ಒಂದು ಮೊಬೈಲ್ ನಲ್ಲಿ ಸಿಗ್ತಾ ಇದೆ. ಮತ್ತೆ ಈ ಒಂದು ಸ್ಟೋರೇಜ್ ಮತ್ತೆ ರ್ಯಾಮ್ಗೆ ಬಂತು ಅಂತಂದ್ರೆ LPDDR5X ನ ಸಾರಿ LPDDR5 RAM ಇದರಲ್ಲಿ ಸಿಗ್ತಾ ಬರ್ತದೆ. ಮತ್ತೆ UFS 3.1 storage ನಿಮಗೆ ಸಿಗ್ತಾ ಇದೆ, ಓಕೆನಾ? ಮತ್ತೆ ಈ ಒಂದು ಮೊಬೈಲ್ ನಿಮಗೆ ಎರಡು ವೇರಿಯಂಟ್ ಅಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. 8 GB 128 GB RAM ಮತ್ತೆ 8 GB 256 GB RAM ನ ಒಂದು ವೇರಿಯಂಟ್ ಅಲ್ಲಿ ನಿಮಗೆ ಸಿಗ್ತಾ ಹೋಗ್ತಿದೆ, ಓಕೆನಾ ಫ್ರೆಂಡ್ಸ್? ಈ ಒಂದು ಮೊಬೈಲ್ನ ನೀವು 17,999, 1 ರೂಪಾಯಿ ಕಮ್ಮಿ 18,000 ಪ್ರೈಸ್ ರೇಂಜ್ಗೆ ನೀವೇನಾದರೂ ಪ್ರಿಫರ್ ಮಾಡ್ತಿದ್ದೀರಾ ಅಂತಂದ್ರೆ ಈ ಒಂದು ಮೊಬೈಲ್ನ ನಾನು ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಇಂಡಿಯಾನ ಇಷ್ಟಪಟ್ಟು ನಮ್ಮ ಇಂಡಿಯಾ ಬ್ರ್ಯಾಂಡ್ ಆಗಿರುವಂತಹ ಲಾವಾ ಮೊಬೈಲ್ನ ನೀವೇನಾದರೂ ಇಷ್ಟಪಡ್ತಿದ್ದೀರಾ ಅಂತಂದ್ರೆ ಈ ಒಂದು ಮೊಬೈಲ್ ನಿಮಗೆ ಪ್ರಿಫರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಪ್ರೈಸ್ ರೇಂಜ್ಗೆ ಯಾವ ಒಂದು ಮೆಜಾರಿಟಿ ಬ್ರ್ಯಾಂಡ್ಗಳು ಕೂಡ ಈ ಒಂದು ಸ್ಪೆಸಿಫಿಕೇಶನ್ಗಳನ್ನ ಯಾರು ಕೂಡ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಫ್ರೆಂಡ್ಸ್, ಈ ಒಂದು ಮೊಬೈಲ್ ಪರ್ಫಾರ್ಮೆನ್ಸ್ಗಳಲ್ಲಿ ಯಾವುದೇ ರೀತಿ ಒಂದು ಕಂಪೇರ್ ಮಾಡೋದಕ್ಕೆ ಹೋದ್ರೆ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಬಟ್ ಇದರಲ್ಲಿ ನಿಮಗೆ ಈ ಒಂದು ಪ್ರೈಸ್ ರೇಂಜಿಗೆ ಕ್ಯಾಮ್ರಾ ಒಂದು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ಪರ್ಫಾರ್ಮೆನ್ಸ್ಗಳು ಕೂಡ ತುಂಬಾ ಅಲ್ಟಿಯಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಈ ಒಂದು ಮೊಬೈಲ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನ ನಂಬರ್ 2 ಬಂದ್ಬಿಟ್ಟು ಟಾಪ್ 2 ಅಲ್ಲಿ ಇರುವಂತದ್ದು Moto G84 5G mobile. ನಿಮಗೆ ಈ ಒಂದು ಇದನ್ನ ಟಾಪ್ 4 ನಲ್ಲಿ ನಿಮಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಮೊಬೈಲ್ ಇರುವಂತಹ ಸ್ಪೆಸಿಫಿಕೇಶನ್ ಹೇಳ್ತಾ ಬರೋದೇ ಆದ್ರೆ ಈ ಒಂದು ಮೊಬೈಲ್ ನಲ್ಲಿ ಡಿಸ್ಪ್ಲೇ ಬಂದ್ಬಿಟ್ಟು 6.55 ಇಂಚಿನ ಫುಲ್ HD plus ನ POLED display ಜೊತೆಗೆ ನಿಮಗೆ IP54 water resistant ಕೂಡ ನಿಮಗೆ ಈ ಒಂದು ಮೊಬೈಲ್ ನಲ್ಲಿ ಸಿಗ್ತಾ ಹೋಗ್ತಿದೆ. ಮತ್ತೆ ಈ ಒಂದು ಮೊಬೈಲ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ಗೆ ಬಂತು ಅಂತಂದ್ರೆ 5000 mAh ನ ಬ್ಯಾಟ್ರಿ ಜೊತೆಗೆ 33 ವ್ಯಾಟ್ ನ ಫಾಸ್ಟ್ ಚಾರ್ಜರ್ ಅಡಾಪ್ಟರ್ ನಿಮಗೆ ಈ ಒಂದು ಮೊಬೈಲ್ ಬಾಕ್ಸ್ ಒಳಗೆ ಸಿಗ್ತಾ ಇದೆ ಒಂದು ಮೋಟೋ ಅವರು ಕೊಡ್ತಾ ಇರುವಂತದ್ದು. ಮತ್ತೆ 50 MP ಒಂದು ಮೆಗಾ ಪಿಕ್ಸೆಲ್ ನ ಜೊತೆಗೆ ಈ ಒಂದು ಕ್ಯಾಮ್ರಾ ಬಂದ್ಬಿಟ್ಟು ಎರಡು ಕ್ಯಾಮ್ರಾಗಳಿದೆ. ಮೊದಲನೇ ರೇರ್ ಕ್ಯಾಮ್ರಾ ಬಂದ್ಬಿಟ್ಟು 50 MP ಇರುತ್ತೆ. ಮತ್ತೆ ಸೆಕೆಂಡ್ ಕ್ಯಾಮ್ರಾ ಬಂದ್ಬಿಟ್ಟು 8 MP ಒಂದು ಅಲ್ಟ್ರಾ ವೈಡ್ ಆಂಗಲ್ ನಿಮಗೆ ಈ ಒಂದು ಮೊಬೈಲ್ ನ ಒಂದು ಕ್ಯಾಮ್ರಾದಲ್ಲಿ ಸಿಗ್ತಾ ಬರುತ್ತೆ. ಮತ್ತೆ ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಹೇಳೋದಾದ್ರೆ 16 MP ಒಂದು ಮೆಗಾ ಪಿಕ್ಸೆಲ್ ಜೊತೆಗೆ ಈ ಒಂದು ಕ್ಯಾಮ್ರಾ ನಿಮಗೆ ಈ ಒಂದು ಸ್ಪೆಸಿಫಿಕೇಶನ್ ಇರುವಂತಹ ಒಂದು ಮೊಬೈಲ್ಗೆ ಅಂಡರ್ 20K ಒಳಗೆ ನಿಮಗೆ ಈ ಒಂದು ಮೊಬೈಲ್ನ ಪ್ರಿಫರ್ ಕೂಡ ನೀವು ಮಾಡ್ಬೋದು. ಮತ್ತೆ ಈ ಒಂದು ಮೊಬೈಲ್ ನಲ್ಲಿ ಇರುವಂತಹ ಒಂದು ಬೆಸ್ಟ್ ಆಪ್ಷನ್ ಏನಪ್ಪಾ ಅಂತಂದ್ರೆ 12 GB RAM ಮತ್ತೆ 256 GB variant ಅಲ್ಲಿ ನಿಮಗೆ ಈ ಒಂದು ಮೊಬೈಲ್ ಲಾಂಚ್ ಕೂಡ ಆಗಿರುವಂತದ್ದು ಒಳ್ಳೆ ವಿಷಯ. ಇದೊಂದು ಖುಷಿ ಪಡುವಂತ ವಿಚಾರ. ಈ ಒಂದು ಪ್ರೈಸ್ ರೇಂಜ್ಗೆ ಇಷ್ಟು 12 GB RAM ಜೊತೆಗೆ 256 GB storage ಕೊಡ್ತಾ ಇದ್ದಾರೆ. ಇದೊಂದು ಬೆಂಕಿವಂತೆ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಮೊಬೈಲ್ ನಲ್ಲಿ ನಿಮಗೆ ಪ್ರೊಸೆಸರ್ ಬಗ್ಗೆ ಹೇಳೋದಾದ್ರೆ ಡ್ರ್ಯಾಗನ್ 695 695 ಪ್ರೊಸೆಸರ್ ವೇರಿಯಂಟ್ ಅಲ್ಲಿ ಈ ಒಂದು ಪ್ರೈಸ್ ರೇಂಜ್ಗೆ ಅದ್ಭುತವಾದ ಒಂದು ಪ್ರೊಸೆಸರ್ ಕೂಡ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಹೋದಲ್ಲಿ ಈ ಒಂದು ಪ್ರೈಸ್ ರೇಂಜ್ಗೆ ಈ ಒಂದು ಪ್ರೊಸೆಸರ್ ತುಂಬಾ ಚೆನ್ನಾಗಿದೆ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಮೊಬೈಲ್ಗೆ ಪ್ರಿಫರ್ ಕೂಡ ಮಾಡ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ನೀವೇನಾದ್ರೂ ನಿಮ್ಗೆ ಇದ್ರ ವ್ಯಾಲ್ಯೂ ಫಾರ್ ಮನಿ ಅಂತ ನಾನು ಹೇಳೋದಿಕ್ಕೆ ಹೋಗೋದಿಲ್ಲ. ಬಟ್ ಇದು ಯೂಸ್ ಪರ್ಫಾರ್ಮೆನ್ಸ್ಗೆ ಬಂತು ಅಂತಂದ್ರೆ ಈ ಒಂದು ಮೊಬೈಲ್ ತುಂಬಾ ಚೆನ್ನಾಗಿದೆ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಸಜೆಸ್ಟ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ನಂಬರ್ 3ಗೆ ಬಂದ್ರೆ Poco X6 5G mobile. ಓಕೆನಾ ಫ್ರೆಂಡ್ಸ್, ಈ ಒಂದು ಮೊಬೈಲ್ ಕೂಡ ನೀವು ಪೋಕೋನ ಇಷ್ಟಪಡ್ತೀರಾ ಅಂತಂದ್ರೆ ಈ ಮೊಬೈಲ್ನ ಕೂಡ ನೀವು ಪ್ರಿಫರ್ ಕೂಡ ಮಾಡ್ಬೋದು. ನಾನು ಕೂಡ ಇದನ್ನ ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಮೊಬೈಲ್ನಲ್ಲಿ ಇರುವಂತಹ ಸೇಮ್ ಸ್ಪೆಸಿಫಿಕೇಶನ್ಸ್ಗಳು ಕೂಡ ಇದರಲ್ಲೂ ಕೂಡ ಇದೆ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಅಷ್ಟೇ. ಇದರಲ್ಲಿ ಡಿಸ್ಪ್ಲೇ ಬಂದ್ಬಿಟ್ಟು 6.67 ಇಂಚಿನ ಒಂದು ಫುಲ್ HD plus ನ ಒಂದು ಅಮೋಲೆಡ್ ಡಿಸ್ಪ್ಲೇ ಜೊತೆಗೆ 120 ಹರ್ಟ್ಸ್ ನ ರಿಫ್ರೆಶ್ ರೇಟ್ ಕೂಡ ಈ ಒಂದು ಮೊಬೈಲ್ ನಲ್ಲಿ ಸಿಗ್ತಾ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಅವಶ್ಯಕತೆ ಇದ್ದಾಗ ನಿಮಗೆ 60ರಿಂದ 120 ರಿಫ್ರೆಶ್ ರೇಟ್ಗೆ ಅದೇ ಆಟೋ ಆಗಿ ಜನರೇಟ್ ಆಗುತ್ತೆ. ಮತ್ತೆ ನಿಮಗೆ ಕ್ಯಾಮ್ರಾಗೆ ಬಂತು ಅಂತಂದ್ರೆ 64 MP ಒಂದು ಸೋನಿ ಸೆನ್ಸರ್ ಜೊತೆಗೆ ಈ ಒಂದು ರೇರ್ ಕ್ಯಾಮ್ರಾ ಸಿಗ್ತಾ ಬರ್ತಿದೆ. ಮತ್ತೆ 8 MP ultra wide angle ಒಂದು ಕ್ಯಾಮ್ರಾ ಇದೆ. ಮತ್ತೆ 2 MP ಒಂದು ಮ್ಯಾಕ್ರೋ ಲೆನ್ಸ್ ಕೂಡ ಈ ಒಂದು ಕ್ಯಾಮ್ರಾದಲ್ಲಿ ಸಿಗ್ತಾ ಬರ್ತಿದೆ. ಓಕೆನಾ ಫ್ರೆಂಡ್ಸ್, ಮತ್ತೆ ಈ ಒಂದು ಮೊಬೈಲ್ ಒಂದು ಬ್ಯಾಟ್ರಿ ಸ್ಪೆಸಿಫಿಕೇಶನ್ಗೆ ಬಂತು ಅಂತಂದ್ರೆ ಬ್ಯಾಟ್ರಿ ಕನ್ಸ್ಯೂಮರ್ ಕೂಡ ಇದಕ್ಕೆ ತುಂಬಾನೇ ಚೆನ್ನಾಗಿದೆ. 5100 mAh ನ ಬ್ಯಾಟ್ರಿಯ ಜೊತೆಗೆ 67 ವ್ಯಾಟ್ನ ಒಂದು ಸೂಪರ್ ಫಾಸ್ಟ್ ಚಾರ್ಜ್ ನ ಕೂಡ ಈ ಒಂದು ಪ್ರೈಸ್ ರೇಂಜ್ಗೆ ಕೊಡ್ತಾ ಇದ್ದಾರೆ. ಪರವಾಗಿಲ್ಲ, ಯಾವ ಮೆಜಾರಿಟಿ ಬ್ರ್ಯಾಂಡ್ಗಳು ಕೂಡ 67 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜರ್ನ ಈ ಒಂದು ಪ್ರೈಸ್ ರೇಂಜಿಗೆ ಯಾರು ಕೂಡ ಕೊಡೋದಿಲ್ಲ. ಇವಾಗ ಇವಾಗ ಕೊಡ್ತಾ ಇದ್ದಾರೆ, ಆದ್ರೆ 67 ವ್ಯಾಟ್ನ ಚಾರ್ಜರ್ ಯಾರು ಕೂಡ ಕೊಡ್ತಾ ಇಲ್ಲ. ಈ ಒಂದು ಪ್ರೈಸ್ ರೇಂಜ್ಗೆ ನೀವು ಇದನ್ನ ನೋಡ್ಕೊಂಡು ಏನಾದ್ರು ಬ್ಯಾಟ್ರಿ ಬಗ್ಗೆ ಒಂದು ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡು ತಗೊಳ್ತಿದ್ದೀರಾ ಅಂದ್ರೆ ಈ ಒಂದು ಪೋಕೋ ಮೊಬೈಲ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಮತ್ತೆ ಈ ಒಂದು ಮೊಬೈಲ್ನಲ್ಲಿ Snapdragon 7s Gen 2 processor ನಿಮಗೆ ಈ ಒಂದು ಪ್ರೈಸ್ ರೇಂಜಿಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ಈ ಒಂದು ಪ್ರೊಸೆಸರ್ ತುಂಬಾ ಒಳ್ಳೆ ಪ್ರೊಸೆಸರ್ ಅಂತ ಕೂಡ ಹೇಳೋದಿಲ್ಲ, ಬಟ್ ಬೇರೆ ಇದೇ ಮೆಜಾರಿಟಿ ಬ್ರ್ಯಾಂಡ್ಗಳಿಗೆ ಹೋಲ್ಸ್ಕೋತು ಅಂತ ಅಂದ್ರೆ ಈ ಒಂದು ಪ್ರೈಸ್ ರೇಂಜ್ಗೆ ಈ ಒಂದು ಪ್ರೊಸೆಸರ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಮೊಬೈಲ್ನ ನೋಡ್ಕೊಂಡು ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತೆ ನಿಮಗೆ ಈ ಒಂದು ಮೊಬೈಲ್ ಬಂದ್ಬಿಟ್ಟು 8 GB 256 GB, 8 GB RAM, 256 GB ಸ್ಟೋರೇಜ್ನ ಒಂದು ವೇರಿಯಂಟಲ್ಲಿ ನಿಮಗೆ ಲಾಂಚ್ ಕೂಡ ಆಗ್ತಿರುವಂಥದ್ದು. ಇದನ್ನ ನೀವು ಪ್ರಿಫರ್ ಕೂಡ ಮಾಡ್ಬೋದು, ಪರವಾಗಿಲ್ಲ, ಒಂದು ಲೆವೆಲ್ಗೆ ಈ ಒಂದು ಮೊಬೈಲ್ನ ನೀವು ಸಜೆಸ್ಟ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ, ಓಕೆನಾ? ಮತ್ತೆ ನಂಬರ್ 2ಗೆ ಬಂದ್ರೆ ಎರಡು ಮೊಬೈಲ್ ನಾನು ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು Realme Plus 5G mobile, ಮತ್ತೆ Redmi Note 13 5G mobile, ಓಕೆನಾ ಫ್ರೆಂಡ್ಸ್? ರೀಸೆಂಟಾಗಿ 2 ತಿಂಗಳ ಹಿಂದೆ ಲಾಂಚ್ ಆಗಿರುವಂತಹ Redmi Note 13, 13 Pro, 13 Pro Plus 5G ಮೊಬೈಲ್ಗಳು ಏನಿದೆ, ಅದರಲ್ಲಿ Redmi Note 13 5G mobile ಏನಿದೆ, ಇವೆರಡೂ ಕೂಡ ಒಂದೇ ಸ್ಪೆಸಿಫಿಕೇಶನ್, ಎಲ್ಲೋ 100ಕ್ಕೆ 2% ಮಾತ್ರ ಡಿಫ್ರೆಂಟ್ ಇದೆ ಅಷ್ಟೇ. ಇದರಲ್ಲಿ ನೀವು Redmi Note 13 Pro 5Gನ ಏನಾದರೂ ಸಾರಿ 5G ಮೊಬೈಲ್ನ ನೀವು ಸಜೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಇದು 18,000 ರೇಂಜಲ್ಲಿ ಲಾಂಚ್ ಕೂಡ ಆಗಿರುವಂಥದ್ದು. ಇದರಲ್ಲಿರುವಂಥ ಸ್ಪೆಸಿಫಿಕೇಶನ್ಗೆ ಬಂತು ಅಂತಂದ್ರೆ 6.7 ಇಂಚಿನ ಒಂದು ಫುಲ್ HD ಪ್ಲಸ್ನ ಅಮೋಲೆಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಬರ್ತಿದೆ. ಮತ್ತೆ 120 ಹರ್ಟ್ಸ್ನ ರಿಫ್ರೆಶ್ ರೇಟ್ ಕೂಡ ಈ ಒಂದು ಮೊಬೈಲ್ ಹೊಂದಿದೆ. ಅದರ ಒಂದು ಬ್ಯಾಟ್ರಿ ಪರ್ಫಾರ್ಮೆನ್ಸ್ಗೆ ಬಂತು ಅಂತಂದ್ರೆ 5000 mAh ನ ಬ್ಯಾಟರಿಯ ಜೊತೆಗೆ 33 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜರ್ ನಿಮಗೆ ಈ ಒಂದು ಪ್ರೈಸ್ ರೇಂಜ್ಗೆ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಮೊದಲು ಪೋಕೋ ಹೋಲ್ಸ್ಕೊಳ್ತು ಅಂದ್ರೆ ಈ ಒಂದು ರೆಡ್ಮಿ ಮೊಬೈಲ್ನವರು ಬರೀ ಓನ್ಲಿ 33 ವ್ಯಾಟ್ನ ಮಾತ್ರ ಕೊಟ್ಟಿದ್ದಾರೆ. ಆದ್ರೆ ಪೋಕೋರವರು 67 ವ್ಯಾಟ್ನ ಚಾರ್ಜರ್ನ ಫಾಸ್ಟ್ ಚಾರ್ಜರ್ನ ಕೊಟ್ಟಿದ್ದಾರೆ. ಪರವಾಗಿಲ್ಲ, ನೋಡುವ ಆ ಒಂದು ಪ್ರೈಸ್ ರೇಂಜಿಗೆ ಇನ್ನೂ ಸ್ಪೆಸಿಫಿಕೇಶನ್ ಹೇಳಿದೆ ತಿಳಿಸ್ಕೊಡ್ತೀನಿ. ಇನ್ನ ಈ ರೆಡ್ಮಿ ಮೊಬೈಲ್ ಅಲ್ಲಿ ನಿಮಗೆ 6 GB 128 GB RAM ಸಿಗ್ತಾ ಇದೆ. ಮತ್ತೆ 8 GB ಸಾರಿ 8 GB RAM ಮತ್ತೆ 128 GB storage ಕೂಡ ಸಿಗ್ತಾ ಇದೆ. ಮತ್ತೆ ಇದರಲ್ಲಿ ನಿಮಗೆ ಡೈಮೆನ್ಸಿಟಿ 6080 ನಿಮಗೆ ಪ್ರೊಸೆಸರ್ ಕೂಡ ಸಿಗ್ತಾ ಇರುವಂಥದ್ದು. ಮತ್ತೆ ಇದರಲ್ಲಿ 108 MP ಒಂದು ಮೈನ್ ಸೆನ್ಸರ್ ಕ್ಯಾಮ್ರಾ ಇದೆ. ಮತ್ತೆ ಇದರಲ್ಲಿ 8 MP ultra wide angle camera ಕೂಡ ಸಿಗ್ತಾ ಇದೆ. ಮತ್ತೆ 2 MP ಒಂದು ಮ್ಯಾಕ್ರೋ ಲೆನ್ಸ್ ಕೂಡ ಸಿಗ್ತಾ ಇದೆ. ಮತ್ತೆ 16 MP mega ಪಿಕ್ಸೆಲ್ನ ಫ್ರಂಟ್ ಕ್ಯಾಮ್ರಾ ಕೂಡ ಸಿಗ್ತಾ ಇದೆ. ಈ ಒಂದು ಪ್ರೈಸ್ ರೇಂಜಿಗೆ ಕ್ಯಾಮ್ರಾ ನೋಡಿ ನೀವು ಪ್ರಿಫರ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಮೊಬೈಲ್ ನಾನು ಸಜೆಸ್ಟ್ ಕೂಡ ಮಾಡೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದಕ್ಕೆ ಹೋಲ್ಸ್ಕೊಂತು ಅಂತಂದ್ರೆ Redmi Note 13 Pro 5G mobile ಏನಿದೆ ಅದು ಕೂಡ ನೀವು 2,000 3,000 ಮೊಬೈಲ್ ರೇಂಜಲ್ಲಿ ನೋಡೋದಿಲ್ಲ ಅಂತಾರೆ, ಅದನ್ನ ನಾನು ಪ್ರಿಫರ್ ಮಾಡ್ತೇನೆ. Redmi Note 13 5G ಮೊಬೈಲ್ನ ನೀವು ಪ್ರಿಫರ್ ಮಾಡ್ಬೋದು. 20,000 23,000 ರೇಂಜಲ್ಲಿ ತಗೊಳ್ತೀನಿ ಅಂತಂದ್ರೆ Redmi Note 13 Pro 5G mobile ಕೂಡ ಅವೈಲೇಬಲ್ ಇದೆ. ಅದನ್ನು ಕೂಡ ನೀವು ಇಷ್ಟ ಇದ್ರೆ, ನಿಮ್ಮ ಬಜೆಟ್ ಏನಾದ್ರು 2-3 ಸಾವಿರ ಜಾಸ್ತಿ ಇದೆ ಅಂದ್ರೆ ಅದನ್ನೇ ನಾನು ಸಜೆಸ್ಟ್ ಮಾಡ್ತೇನೆ, ಓಕೆನಾ? ಮತ್ತೆ ನಾನು ಟಾಪ್ 1ಗೆ ಬಂತು ಅಂತಂದ್ರೆ ರೀಸೆಂಟ್ ಆಗಿ ಲಾಂಚ್ ಆಗಿರುವಂತಹ iQOO Z9 5G mobile, ಓಕೆನಾ ಫ್ರೆಂಡ್ಸ್? ಈ ಮೊಬೈಲ್ ಅಂತೂ ಬೆಂಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಪ್ರೈಸ್ ರೇಂಜ್ಗೆ ಮೆಜಾರಿಟಿ ಬ್ರ್ಯಾಂಡ್ಗಳು ಕೂಡ ಈ ಒಂದು ಸ್ಪೆಸಿಫಿಕೇಶನ್ ಇರುವಂತಹ ಮೊಬೈಲ್ಗಳನ್ನ ಕೊಡೋದು ತುಂಬಾನೇ ರೇರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಗೆ 20,000 ನಿಮ್ಮ ಹತ್ರ ಆ ಬಜೆಟ್ ಇತ್ತು ಅಂತಂದ್ರೆ ಈ ಒಂದು ಮೊಬೈಲ್ನ ಕಣ್ಣು ಮುಚ್ಕೊಂಡು ತಗೊಳ್ಳಿ. ಯಾಕೆ ಅಂತಂದ್ರೆ ನಿಮ್ಗೆ ಈ ಮೊಬೈಲ್ ಇರುವಂತ ಸ್ಪೆಸಿಫಿಕೇಶನ್ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಇದನ್ನೇ ಪ್ರಿಫರ್ ಮಾಡ್ತೀರಾ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಯೂಸ್ ಮಾಡೋದಕ್ಕೆ ಒಂದು ಬೆಸ್ಟ್ ಮೊಬೈಲ್ ಬೇಕು ಅಂತಂದ್ರೆ iQOO ಮತ್ತೆ ವಿವೋ ಮೊಬೈಲ್ ನಾನು ಪ್ರಿಫರ್ ಮಾಡ್ತೀನಿ. ಯಾಕೆಂತಂದ್ರೆ ನನ್ನ ಒಂದು ಮೊಬೈಲ್ ಕೂಡ 5 ವರ್ಷ ಆಯ್ತು ಗುರು, ಒಂದು ಚೂರು ಲ್ಯಾಗ್ ಹೊಡೆದಿಲ್ಲ. ಎಲ್ಲೋ ಸ್ವಲ್ಪ ಸ್ಲೋ ಅನ್ಸ್ಬೋದು ಅಷ್ಟೇ, ಒಂದು ಚೂರು ಲ್ಯಾಗ್ ಹೊಡೆದಿಲ್ಲ. Vivo Y20G mobile ತುಂಬಾನೇ ಚೆನ್ನಾಗಿದೆ. ನಾನು ತಗೊಂಡ್ರೆ ನೆಕ್ಸ್ಟ್ iQOO ತಪ್ಪರಿ ಗೂಗಲ್ ಪಿಕ್ಸೆಲ್ ಒಂದು ಮೊಬೈಲ್ ಇದೆ, ಓಕೆನಾ, ಅದನ್ನ ಪ್ರಿಫರ್ ಮಾಡ್ತೀನಿ. ತಗೊಂಡ್ರೆ ನಾನು ಒಂದಿನ ಅಲ್ಲ ಒಂದಿನ ಅನ್ಬಾಕ್ಸ್ ಮಾಡೇ ಮಾಡ್ತೀನಿ. ಇವಾಗ ಟಾಪ್ 1 ಅಲ್ಲಿರುವಂತಹ iQOO Z 5G mobile ಏನಿದೆ, Z9 5G mobile, ನಿಮಗೆ ಈ ಒಂದು ಮೊಬೈಲ್ ನಲ್ಲಿ ಡಿಸ್ಪ್ಲೇ ಬಂದ್ಬಿಟ್ಟು 6.67 ಇಂಚಿನ ಫುಲ್ HD plus ನ ಅಮೋಲೆಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಬರ್ತಿದೆ. ಒಂದು 120 ಹರ್ಟ್ಸ್ ನ ರಿಫ್ರೆಶ್ ರೇಟ್ ಕೂಡ ಈ ಒಂದು ಮೊಬೈಲ್ ನಲ್ಲಿ ಸಿಗ್ತಾ ಬರ್ತಿದೆ. ಮತ್ತೆ 5000 mAh ನ 44 ವ್ಯಾಟ್ ನ ಒಂದು ಸೂಪರ್ ಫಾಸ್ಟ್ ಚಾರ್ಜರ್ ನಿಮಗೆ ಈ ಒಂದು ಅಡಾಪ್ಟರ್ ಜೊತೆಗೆ ನಿಮ್ಮ ಒಂದು ಬಾಕ್ಸ್ ಒಳಗೆ ಸಿಗ್ತಾ ಬರ್ತಿದೆ. ಮತ್ತೆ ನಿಮಗೆ ಈ ಮೊಬೈಲ್ ನಲ್ಲಿ ಕ್ಯಾಮ್ರಾ ಬಂದ್ಬಿಟ್ಟು 50 MP ಒಂದು ಮೈನ್ ಸೆನ್ಸರ್ ಮೊಬೈಲ್ ಸಿಗ್ತಾ ಬರ್ತಿದೆ. ಮತ್ತೆ ಅದು ಸೆಕೆಂಡ್ ಕ್ಯಾಮ್ರಾಗೆ ಬಂತು ಅಂದ್ರೆ 2 MP ಒಂದು ಪೋರ್ಟ್ರೇಟ್ ಮೋಡ್ ಇರುವಂತಹ ಒಂದು ಕ್ಯಾಮ್ರಾ ಇದೆ. ಮತ್ತೆ 16 MP front camera ನಿಮ್ಗೆ ಈ ಒಂದು ಮೊಬೈಲ್ ನಲ್ಲಿ ಸಿಗ್ತಾ ಬರ್ತಿದೆ, ಒಂದು ಒಳ್ಳೆ ವಿಷಯ. ಮತ್ತೆ ಇದರಲ್ಲಿ ಮ್ಯಾಕ್ರೋ ಲೆನ್ಸ್ ಒಂದು ಮಾತ್ರ ಮಿಸ್ ಆಗಿದೆ ಅಷ್ಟೇ, ಇದ್ದಿದ್ರೆ ಒಂದು ಬೆಂಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದೆ, ಅದೊಂದು ಮೈನಸ್ ಪಾಯಿಂಟ್ ಅಷ್ಟೇ. ಮತ್ತೆ ನಿಮಗೆ ಈ ಒಂದು ಮೊಬೈಲ್ ಎರಡು ವೇರಿಯಂಟ್ ಅಲ್ಲಿ ಲಾಂಚ್ ಕೂಡ ಆಗಿರುವಂತದ್ದು. 8 GB 128 GB storage ಅಲ್ಲಿ ಸಿಗ್ತದೆ. ಮತ್ತೆ 8 GB RAM 256 GB variant ಅಲ್ಲಿ ಕೂಡ ಈ ಒಂದು ಮೊಬೈಲ್ ಲಾಂಚ್ ಆಗಿದೆ. ಮತ್ತೆ ಈ ಒಂದು ಮೊಬೈಲ್ ನ ಪ್ರೊಸೆಸರ್ ಬಗ್ಗೆ ಹೇಳೋದೇ ಆದ್ರೆ ಡೈಮೆನ್ಸಿಟಿ 7200 ಪ್ರೊಸೆಸರ್ ಜೊತೆಗೆ ಈ ಒಂದು ಮೊಬೈಲ್ ನಿಮಗೆ ಸಿಗ್ತಾ ಬರ್ತಿದೆ. ಇದರಲ್ಲಿ ಆಂಡ್ರಾಯ್ಡ್ 14 ಮೇಲೆ ರನ್ ಆಗ್ತಿರುವಂತಹ OS ಕೂಡ ಇದರಲ್ಲಿ ಸಿಗ್ತಾ ಬರ್ತಿದೆ. ಒಂದು ಸ್ಮೂತ್ ಆಗಿ ಪ್ಲೇ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡೋದು. ಕ್ಯಾಮ್ರಾ ಇಷ್ಟಪಡ್ತಿದ್ರೆ ಅಂತ ಕ್ಯಾಮ್ರಾ ಒಂದು ಲೆವೆಲ್ಗೆ, ಒಂದು ಈ ಪ್ರೈಸ್ ರೇಂಜ್ಗೆ ಒಂದು ಲೆವೆಲ್ಗೆ ಚೆನ್ನಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ತಗೊಂಡ್ರೆ ನೆಕ್ಸ್ಟ್ ಟೈಮ್ ಈ ಒಂದು iQOO mobile ತಗೊಳ್ಳೋದಕ್ಕೆ ಇಷ್ಟಪಡಿ. 2000 3000ಕ್ಕೆಲ್ಲ ಕಣ್ಣು ಮುಚ್ಕೊಂಡು ನೀವು ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ಬೇಡಿ. ಒಂದು ಸಲ ಮೊಬೈಲ್ ತಗೊಂಡು ಅಂದ್ರೆ 3-4 ವರ್ಷ ಕಣ್ಣು ಮುಚ್ಕೊಂಡು ಆರಾಮಾಗಿ ಯೂಸ್ ಮಾಡಬೇಕು, ಓಕೆನಾ? ಅದರಿಂದಾಗಿ ನಾನು ಈ iQOO mobile ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ತಗೊಂಡ್ರೆ ಇದನ್ನೇ ತಗೊಳ್ಳಿ ಫ್ರೆಂಡ್ಸ್. ನಾವು ನನ್ನ ಕೇಳ್ಬೋದು ಈ ಒಂದು ವಿಡಿಯೋ ನೋಡಾದ್ಮೇಲೆ, ಬ್ರೋ ನೀವು ಯಾಕೆ ಮೊಬೈಲ್ನ ತಗೊಂಡು ನೀವು ನಮಗೆ ಡೈರೆಕ್ಟ್ ಆಗಿ ರಿವ್ಯೂ ಮಾಡಿದ್ರೆ ಗೊತ್ತಾ, ಇನ್ನೂ ಒಂದು ಸ್ಟ್ಯಾಟಿಫಿಕೇಶನ್ ಸಿಗುತ್ತೆ, ಸ್ಟ್ಯಾಟಿಫೈ ಆಗುತ್ತೆ ನಾವು ಮೊಬೈಲ್ ತಗೊಳಕೋತ ಕೇಳ್ಬೋದು. ನನ್ನ ಹತ್ರ ಬಜೆಟ್ ಕೂಡ ಅಷ್ಟೊಂದು ಇಲ್ಲ. ನೀವೇನಾದ್ರೂ ಈ ವಿಡಿಯೋನ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ನೆಕ್ಸ್ಟ್ ಟೈಮ್ ನಾನು ನನ್ನ ಒಂದು ಯೂಟ್ಯೂಬ್ನಲ್ಲಿ ಬರುವಂತಹ ಒಂದು ದುಡ್ಡಿನಿಂದ ನಾನು ನಿಮಗೆ ಮೊಬೈಲ್ಗಳನ್ನ ತಗೊಂಡು ರಿವ್ಯೂ ಮಾಡೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು ನನ್ನ ಹೆಚ್ಚಿಗೂ ಪ್ರೋತ್ಸಾಹಿಸ್ತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಕೂಡ ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಒಂದು ಹೊಸ ಪ್ರಾಡಕ್ಟ್ಗಳನ್ನ ಜೊತೆಗೆ ನಿಮಗೆ ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತೀನಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಹೇಗಿತ್ತು ಅಂತ comment ಬಾಕ್ಸಲ್ಲಿ comment ಆಗಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು ಈ ಒಂದು ಮೊಬೈಲ್ಗಳ ಬಗ್ಗೆ ರಿವ್ಯೂ ಮಾಡಿದ್ದೀನಿ. ತಪ್ಪಿತ್ತು ಅಂದ್ರೆ ಕ್ಷಮಿಸ್ಬಿಡಿ, ಯಾಕೆಂತಂದ್ರೆ ಫಸ್ಟ್ ಟೈಮ್ ಮಾಡಿರುವಂಥದ್ದು ಸ್ವಲ್ಪ ಭಯ ಆಗ್ತಿತ್ತು ಹೇಳೋದಕ್ಕೆ. ಯಾಕಂತಂದ್ರೆ ಬೇರೆ ವಿಷಯಗಳಾದ್ರೆ ನಾನು ಓನ್ ಕಂಟೆಂಟ್ ಆಗಿ ನನ್ನ ಮೈಂಡಲ್ಲಿ ಬರ್ತಾ ಇರೋದನ್ನ ಕರೆಕ್ಟ್ ಅಂತ ಹೇಳ್ತಾ ಇರ್ತೀನಿ. ಬಟ್ ಇದನ್ನ ಬರ್ಕೊಂಡು ಸ್ವಲ್ಪ ನೀಟಾಗಿ ವಿವರಿಸಿದ್ದೀನಿ. ಅದಕ್ಕೋಸ್ಕರ ಏನಾದ್ರು ತಪ್ಪಿತ್ತು ಅಂದ್ರೆ ಕ್ಷಮಿಸಿ ಫ್ರೆಂಡ್ಸ್. ನಾನಂತೂ ರೆಫರ್ ಮಾಡುವಂಥದ್ದು ಪೋಕೋ ಮತ್ತೆ ಈ ಒಂದು ಐಕ್ಯೂ ಮೊಬೈಲ್ ನಿಮಗೆ ಪ್ರಿಫರ್ ಮಾಡ್ತೀನಿ, ಯಾಕೆಂದ್ರೆ ತುಂಬಾನೇ ಚೆನ್ನಾಗಿದೆ. ಅದು ಬಿಟ್ಟರೆ ಮೋಟೋ ಮೊಬೈಲ್ ನಿಮಗೆ ಪ್ರಿಫರ್ ಮಾಡ್ತೀನಿ. ಈ ಮೂರು ಮೊಬೈಲ್ಗಳನ್ನು ಯಾವ್ದು ಬೇಕಾದ್ರೂ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಓಕೆನಾ? ನಿಮ್ಗೆ ಏನಾದ್ರು ನೆಕ್ಸ್ಟ್ 20ರಿಂದ 25 ಸಾವಿರ ರೇಂಜಲ್ಲಿ ಮೊಬೈಲ್ಗಳನ್ನ ಹುಡುಕ್ತಾ ಇದ್ದೀರಿ ಅಂತಂದ್ರೆ ತುಂಬಾ ಒಂದು ಚೆನ್ನಾಗಿರೋ ಮೊಬೈಲ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಹೆಚ್ಚು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ technical channel subscribe ಮಾಡ್ಕೊಂಡಿಲ್ಲ ಅಂದ್ರೆ subscribe ಮಾಡ್ಕೊಳ್ಳಿ friends. Love you all. Next ವಿಡಿಯೋದಲ್ಲಿ.